ಬೆಂಕಿ ಇಲ್ಲದೆ ಹೊಗೆ ಆಡತ್ತಾ? ಸುಮ್ಮ ಸುಮ್ಮನೆ ಹೆಸರು ಹೇಳ್ಬಿಡ್ತಾರ? ಒಂದು ಪ್ರಭಾವಿ ಕುಟುಂಬದ, ಶ್ರೀಮಂತ ಕುಟುಂಬದ ಹೆಸರನ್ನ ಯಾರೋ ಸುಮ್ಮ ಸುಮ್ಮನೆ ಹೇಳ್ಬಿಡ್ತಾರ? ಏನೋ ಆಗಿರ್ಬೇಕಲ್ಲ
ಸರ್. ಆಗಿದೆ, ಅತ್ಯಾಚಾರ ಆಗಿದೆ.
ಅದು ಲೆಕ್ಕ ಹಾಕ್ಲಿಕ್ಕೆ ಆಗಲ್ಲ ಬ್ರದರ್.
ಈ ಅತ್ಯಾಚಾರವನ್ನ ಒಂದು ಧರ್ಮಕ್ಷೇತ್ರಕ್ಕೆ ಸಂಬಂಧಪಟ್ಟವರಿಗೆ ಅವರ ಹಣೆಗೆ ಕಟ್ಟುವಂಥ ವ್ಯವಸ್ಥೆಯೂ ಕೂಡ ನಿರಂತರವಾಗಿ ಆಗಿದೆ.
ದಗಾರ್, ರಂಡೆ, ಮುಂಡೆ.
ಬೆಂಕಿ ಇಲ್ಲದೆ ಹೊಗೆ ಬರುತ್ತಾ ಅನ್ನೋದಕ್ಕಿಂತ ಅಲ್ಲಿ ಬೆಂಕಿನೇ ಇದೆ ಅನ್ನೋ ರೀತಿಯಲ್ಲಿ ಸುಳ್ಳನ್ನು ಸೃಷ್ಟಿ ಮಾಡಿ ಈ ವ್ಯವಸ್ಥೆಗೆ ಜನರನ್ನ ದಿಕ್ಕು ತಪ್ಪಿಸಿದವರು ಈಗಲೂ ಇದ್ದಾರೆ. ಹೊಸ ಹೊಸ ಕೊರೋನಾ ವೈರಸ್ ಹೊಸ ಹೊಸ ವೇವ್ಸ್ ಅಲ್ಲಿ ಬರುತ್ತಲ್ವಾ?
ಆಯ್ತು, ಆಮೇಲೆ
ಒಂದ್ಸಾರಿ ಒಂದೇ ಹೆಸರು, ಇನ್ನೊಂದ್ಸಾರಿ ಇನ್ನೊಂದು ಹೆಸರು, ಆ ರೀತಿ ಹೊಸ ಹೊಸ ಕಥೆಯನ್ನು ತಗೊಂಡು ಒಂದು ಧರ್ಮಕ್ಷೇತ್ರಕ್ಕೆ ಅಪಮಾನ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ.
Soujanya case ಅವತ್ತು ಏನಾಯಿತು ಇನ್ಸಿಡೆಂಟು?
ನಾಳೆ ಮಾತಾಡೋಣ ಬನ್ನಿ, ತಲೆ ಕೆಡಿಸ್ಕೋಬೇಡಿ. ಅದ್ ಯಾವ ಅಳಸಲ್ ಕತೆ
ಈ ಇದರಲ್ಲಿ ತನಿಖೆ ಸರಿಯಾಗಿ ಆಗಿಲ್ಲ ಅನ್ನೋ ಸಂಶಯ ಬಂದಿದ್ಯಾವಾಗ? ಇವರ ಹೆಸರುಗಳೆಲ್ಲ ಬಂದಿದ್ಯಾವಾಗ?
ಸರ್, ಸೌಜನ್ಯ ಇನ್ಸಿಡೆಂಟ್ ಆದ ನಂತರ ತನಿಖೆ ಆರಂಭಿಕ ಹಂತದಲ್ಲಿ ನನ್ನ ಅನಿಸಿಕೆಯ ಪ್ರಕಾರ, ನಾವೊಂದಿಷ್ಟು ಚರ್ಚೆ ಮಾಡಿದ ಪ್ರಕಾರ ಆರಂಭಿಕ ಹಂತದಲ್ಲಿ ಸರಿಯಾಗಿ ತನಿಖೆ ಆಗಲಿಲ್ಲ.
ಏ ಹುಚ್ಚ, ಏ ಲೂಜು, ನಿಂಗ್ ನಿಂಗ್ ಬ್ರೈನ್ ಇದೆಯಾ ಇಲ್ವಾ? First of all
S,
ಆಗಲಿಲ್ಲ ಅಂತ ಹೇಳಿದ ತಕ್ಷಣ ಯಾರೋ ಪ್ರಭಾವ ಬೀರಿದ್ದಾರೆ ಅಂತ ಹೇಳಿ ಅಲ್ಲ, ಅದಕ್ಕೆ ಆ ಸಂದರ್ಭವೇ ಕಾರಣ ಆಗಿತ್ತು. ಪೋಸ್ಟ್ ಮಾರ್ಟಮ್ ಅನ್ನ ನಾನು ಇಲ್ಲಿ ಮಾಡ್ಲಿಕ್ಕೆ ತಯಾರಿಲ್ಲ ಅಂತ ಹೇಳಿ ಅವತ್ತಿನ ವೈದ್ಯಾಧಿಕಾರಿ ಆಗಿದ್ದಂತ ಡಾಕ್ಟರ್ ಆದಮ್ ಹೇಳಿದ್ರು.
What are you doing yeah? Huh? Tell me your inbox is coming.
ಇದನ್ನ ನೀವು ಅಲ್ಲಿ ಬೆಳ್ತಂಗಡಿಯಲ್ಲಿ, ಬೆಳ್ತಂಗಡಿ ಅಂದ್ರೆ ಉಜಿರೆಯಲ್ಲೇ ಮಾಡ್ಲಿಕ್ಕೆ.
ಎಲ್ಲಿ ಮಾಡೋದಕ್ಕೆ? ಅಂದ್ರೆ ಸೆನ್ಸಿಟಿವ್ ಕೇಸ್ ಇದೆ, ಇಲ್ಲಿ ಬೇಡ ಅಂತ.
ಸೆನ್ಸಿಟಿವ್ ಕೇಸ್ ಇದೆ, ಮತ್ತೆ ಮಹಿಳಾ ವೈದ್ಯಾಧಿಕಾರಿಗಳು ಇರಲಿಲ್ಲ.
ಓಕೆ,
ಮನೆಯವರು ಅಲ್ಲಿ ಏನು ಕೆ ಎಸ್ ಹೆಗಡೆ ಅಥವಾ ಕೆ ಎಂ ಸಿಗೆ ಹೆಣ ತಗೊಂಡು ಹೋಗಿ ಅಲ್ಲಿ ಪೋಸ್ಟ್ ಪೋಸ್ಟ್ ಮಾರ್ಟಮ್ ಮಾಡಿ ಇಲ್ಲಿ ತರೋದಕ್ಕೆ ಅವರು ತಯಾರಿರಲಿಲ್ಲ.
ಯಾರ ಮನೆಯವರು?
ಸೌಜನ್ಯ ಮನೆಯವರೇ.
ಸೌಜನ್ಯ ಮನೆಯವರೇ.
ಆ ಸಂದರ್ಭ ಏನಾಗಿದೆ
ಇಲ್ಲದೆ ನಿಮ್ ತಾಯಿನ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ
ಅಂತ ಹೇಳಿದ್ರೆ ಸರ್, ಹದಿನಾರು ಗಂಟೆ ನಂತರ ಬಾಡಿ ಸಿಕ್ಕಿರುವಂಥದ್ದು. ಅದು ಕೊಳಲಿಕ್ಕೆ ಆ ಪ್ರೊಸೆಸ್ ಸ್ಟಾರ್ಟ್ ಆಗಿರುತ್ತೆ. ಮನೆಯವರ ಅವತ್ತಿನ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ನಮ್ಮ ಮಗುನ ನಮ್ಗೆ ಕೊಟ್ಬಿಡಿ ಅಂತೇಳಿ ಇಷ್ಟು ಹಿಂಸೆಯನ್ನ ಮಾಡಿ ಇನ್ ತಂದ್ಕೊಡ್ತೀರ ವಾಪಸ್ ಜೀವಂತವಾಗಿ ತಂದು ಕೊಡ್ತೀರ ಇಲ್ಲ ಅಲ್ವಾ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ
ನಿಮ್ಮ ತನಿಖೆ ಇನ್ನೊಂದು ಮತ್ತೊಂದು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಕೊಟ್ಬಿಡಿ ಅಂತ. ಯಾಕಂದ್ರೆ ಅಂತ್ಯಕ್ರಿಯೆಯನ್ನ ಮಾಡ್ಬೇಕಿತ್ತು ಅವ್ರಿಗೆ ಇಮಿಡಿಯೇಟ್ಲಿ. ಯಾಕಂದ್ರೆ ಸಂಜೆ ಆಗಿತ್ತದು, ಎರಡು ದಿನ ಆಗಿತ್ತು ಸಿಗದೆ. ಅಲ್ಲಿನ ಒಕ್ಕಲಿಗ
ಮಂಡ್ಯ ಕಡೆ ಕಪ್ ಸುಳಿಯೋದ್ ನೋಡಿದ್ಯಾ? ಹಂಗ್ ಸುಳ್ಳಿ ಮಗನೇ ಎತ್ತಿನ ಗಾಡಿ ಹೊಡಿಕಾಕ ಬಂದ್ಬಿಡ್ತೀನಿ, ಹುಷಾರಾಗಿರೋ.
ಪ್ರಮುಖರು ಎಲ್ಲ ಸೇರ್ಕೊಂಡು ಆ ರೀತಿಯ ಪ್ರೆಷರ್ನ ಕ್ರಿಯೇಟ್ ಮಾಡ್ತಾರೆ.
ಓಕೆ,
ಆ ಕಾರಣಕ್ಕೆ ಪಕ್ಕದ ಬೆಳ್ತಂಗಡಿ ಏನು ಹಾಸ್ಪಿಟ್ಲಿಂದ ಡಾಕ್ಟರ್ ರಶ್ಮಿ ಅವರನ್ನ ಕರೆಸಿ
ಸಾರಿ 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 ಸಾರಿ
ಪಿ ಎಂ ರಿಪೋರ್ಟ್ ಮಾಡುವಂಥದ್ದು. ಆ ಕಾರಣಕ್ಕೆ ಅದು
ಫೊರೆನ್ಸಿಕ್ ಮೆಡಿಸಿನ್ ಎಕ್ಸ್ಪರ್ಟ್ ಮಾಡಬೇಕಾದಂಥದ್ದು ಪೋಸ್ಟ್ ಮಾರ್ಟಮ್ ಆಗಿತ್ತದು.
ಹೌದು ಸರ್. ಅಂದ್ರೆ ಏನಾಗಿತ್ತು, ಈ ನೀವು ಮಂಗಳೂರು ನಮ್ಮಲ್ಲಿ ಹಾಸ್ಪಿಟಲ್ಗಳ ಕೊರತೆ ಇಲ್ಲ, ತಜ್ಞ ವೈದ್ಯಾಧಿಕಾರಿಗಳು ಇದ್ದಾರೆ. ಫೊರೆನ್ಸಿಕ್ ಡಾಕ್ಟರ್ ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅಂತ ಏನು ರಾಜ್ಯ ಮಟ್ಟದ ಅಧಿಕಾರಿಗಳಿದ್ರು ಕೆ ಎಸ್ ಹೆಗಡೆಯಲ್ಲಿ. ಅಲ್ಲಿ ಮಾಡಿದ್ದಿದ್ರೆ, ಸರಿಯಾದ ಕ್ರಮದಲ್ಲಿ ಆಗಿದ್ದಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ.
ಓಕೆ, ಅದಾಯಿತು. ಮತ್ತೆ ಮತ್ತೇನು ಮತ್ತೇನು ಪ್ರಾಬ್ಲಮ್ ಆಯ್ತು ಇನಿಷಿಯಲಿ?
ಪ್ರಾಬ್ಲಮ್ಮು ನಿಮಗೆ ಮಳೆ ಬಂದ ಕಾರಣ ಡಾಗ್ ಸ್ಕ್ವಾಡ್ ಬರುತ್ತೆ. ಡಾಗ್ ಸ್ಕ್ವಾಡು ಮಳೆ ಬಂದ ಕಾರಣ ಅದನ್ನ ಡಿಟೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ, ಅದು ವಾಪಸ್ ಹೋಗುತ್ತೆ.
ಓಕೆ,
ಒಂದು ವೇಳೆ ಮಳೆ ಬಾರದೇ ಇದ್ದಿದ್ರೆ, ಈ ಹಿಂದಿನ ದಿನ ರಾತ್ರಿ ಎಲ್ಲ ಮಳೆ ಬಾರದೇ ಇದ್ದಿದ್ರೆ ಡಾಗ್ ಸ್ಕ್ವಾಡ್ ಬಂದಾಗ ಅದು ಅಪರಾಧಿ ಯಾರು ಅಂತೇಳಿ ನಿಖರವಾಗಿ ಪತ್ತೆ ಹಚ್ಚ, ಯಾಕಂದ್ರೆ ಅದೇ ಏರಿಯಾದಲ್ಲೇ ಇದ್ದ ಅವನು ಅಪರಾಧಿ, ಪಾಸಿಬಿಲಿಟಿ ಇತ್ತು, ಅದಾಗಲಿಲ್ಲ.
ಪಾಸಿಬಿಲಿಟಿ ಇತ್ತು. ಹ್ಞೂ, ಪಾಸಿಬಿಲಿಟಿ ಇತ್ತು. ಓಕೆ,
ಆಮೇಲೆ ಮಳೆ
ನನಗೆ ಅನ್ನಿಸ್ತದ ನೋಡಿದ್ರೆ, ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.
ಬಂದು ಈ ಪೊಲೀಸರು ಈ ಬಾಡಿ ಬಿದ್ದ ಜಾಗಕ್ಕೆ ಎಲ್ಲ ಹುಡುಕ್ತಾರೆ, ಲೋಕಲ್ ಎಲ್ಲ ಹುಡುಕ್ತಾರಲ್ವಾ, ಧರ್ಮಸ್ಥಳಕ್ಕೆ ತುಂಬಾ ಜನ ಬರ್ತಾರೆ. ಈ ಥರದೊಂದು ಇನ್ಸಿಡೆಂಟ್ ಆಗಿದೆ ಅಂತ ಹೇಳಿ ಬೆಳಗ ಬೆಳಗ್ಗೆ ರಾತ್ರಿನೇ ಆಗಿತ್ತು, ಒಂದು ಐವತ್ತರಿಂದ ಅರವತ್ತು ಜನ ಅಲ್ಲೆಲ್ಲ ಹುಡುಕಾಟ ಮಾಡಿದ್ರು. ಹುಡುಗಿ ಬಾಡಿ ಎಲ್ಲಿ ಕಾಡಲ್ಲಿ ಸಿಕ್ಕಿದೆ ಅಂತ ಹೇಳಿದ ತಕ್ಷಣ ಜನ ಏಕಾಏಕಿ ನುಗ್ಗಿ ಬಿಡ್ತಾರೆ
ಲೋ ನೀನ್ ನಮ್ಮನ್ನ ಹಾಕಿ ಗಾಂಡು ಅಂತ ಒಪ್ಕೊಬಿಟ್ಟೋಗ್ಬಿಡ್ಲೋ ನೀನ್ ತಾಯಿನ ಹಾಕಿ ಸ್ವಾಮಿ.
ಅಲ್ಲಿಗೆ.
ಹ್ಞೂ,
ಒಂದು ಸಾವಿರಾರು ಜನ ಬಂದಾಗ ಅಲ್ಲಿ ಸಿಗಬಹುದಾಗಿದ್ದಂಥ ಸಾಂದರ್ಭಿಕ ಸಾಕ್ಷಿಗಳು ಕೂಡ ನಾಶ ಆಯಿತು.
ಓಕೆ.
ಇದು ಒಂದು ದುರ್ವಿಧಿ ಅಂತ
ನಾ ಅವ್ರು ಮಾತಾಡೋದು ಕೇಳಿದ್ದೀನಪ್ಪ. ಈಗ ಈಗ ನನ್ನ ವಾದ ಕೂಡ ಅದೇ. ರಾತ್ರಿ ಇಡೀ ಹುಡುಕಿದ್ರು ಅವ್ರು, ಅದೇ ಜಾಗದಲ್ಲಿ ಹುಡುಕಿದ್ರು, ಇಲ್ಲ ಬಾಡಿ, ಬಟ್ ಬೆಳಗ್ಗೆ ಪ್ರತ್ಯಕ್ಷ ಆಗ್ಬಿಡುತ್ತೆ ಅಲ್ಲಿ.
ಸರ್.
ಇಷ್ಟು ದಿನ ಇದ್ರಿಲ್ಲ ಸ್ವಾಮಿ ಇವರು, ಅವಾಗ ಕೇಳ್ಬೇಕಾಗಿತ್ತಿಲ್ಲ ಇವರು. ಏನ್ ಬಾಯಲ್ಲಿ ಲಡ್ಡು ಇಟ್ಕೊಂಡಿದ್ರ?
ನಿಮಗೆ ಧರ್ಮಸ್ಥಳದ ಅಲ್ಲಿನ ಭೌಗೋಳಿಕ ಲಕ್ಷಣಗಳ ಬಗ್ಗೆ ಎಲ್ಲೋ ಕೂತ್ಕೊಂಡು ವಾದ ಮಾಡುವವರಿಗೆ ಅರಿವಿರೋದಿಲ್ಲ ಸರ್. ಈಗ ನಿಮಗೆ ಅಲ್ಲಿ ಮಳೆ ಬಂದಾಗ ಗುಡ್ಡಗಾಡಿನ ಪ್ರದೇಶದಿಂದ ನೀರು ಹರ್ಕೊಂಡು ಬರ್ತದೆ. ಆ ಸಣ್ಣ ಒಂದು ಕಾಲುವೆಯ ಪಕ್ಕದಲ್ಲಿರುವಂಥ ಕಾಡಿನಲ್ಲಿ ಸೌಂದರ್ಯ ಸೌಜನ್ಯ ಬಾಡಿ ಸಿಕ್ಕಿರುವಂಥದ್ದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೆಳಗಿನ ಟೈಮಲ್ಲಿ ಎಂಟೊಂಬತ್ತು ಗಂಟೆ ಟೈಮಲ್ಲಿ ಅಷ್ಟು ಹಿಂದಿನ ದಿನ ಅಷ್ಟು ಮಳೆ ಇರಲಿಲ್ಲ. ಆ ಕಾಲುವೆಯಲ್ಲಿ ನೀರು ಆಂಕಲ್ ತನಕ ಮಾತ್ರ ಇತ್ತು.
ಓಕೆ
ನೀವು ಒನ್ಸ್ ಮಳೆ ಬಂತು ಅಂತ ಇಟ್ಕೊಳ್ಳಿ, ಆ ದಿನ ಮೂರು ನಾಲ್ಕು ಐದು ಗಂಟೆ ತನಕ ಮಳೆ ಬಂದಿತ್ತು, ರಾತ್ರಿ ಎಲ್ಲ ಮಳೆ ಬಂದಿತ್ತು.
ನನ್ಗೆ ಎಲ್ಲೋ ಒಂದ್ ಕಡೆ ಡೌಟ್, ಎಲ್ಲಾ ತರ ವಿದ್ಯಾ ಕುಮಾರಸ್ವಾಮಿ ನೋಡ್ಬಿಟ್ಟಿದ್ದೀನಿ ನಾನು.
ಆ ಮಳೆ ಬಂದಾಗ ಗುಡ್ಡದ ನೀರೆಲ್ಲ ಆ ಕಾಲುವೆಯಲ್ಲಿ ಬಂದು ಅದು ಐದಾರು ಫೀಟ್ ತನಕನೂ ಕಾಲುವೆಯಲ್ಲಿ ನೀರು ಹರಿಯುತ್ತೆ.
ಓಕೆ
ಇವತ್ತು ಹೋಗಿ ಧರ್ಮಸ್ಥಳದಲ್ಲಿ ಸೌಜನ್ಯ ಆ ಡೆತ್ ಆದ ಸ್ಪಾಟ್ ಅನ್ನು ನೋಡಿದ್ರೆ ನಿಮ್ಗೇನು ಅರ್ಥ ಆಗ್ಲಿಕ್ಕಿಲ್ಲ. ಅವಾಗ ರೋಡು ಬಹಳ ಚಿಕ್ಕದಾಗಿತ್ತು, ಅದರ ನಂತರ ರೋಡ್ ವೈಡ್ ಆಗಿರುವಂಥದ್ದು.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ರೋಡಿನ ಅಕ್ಕಪಕ್ಕದಲ್ಲಿ ಬುಷಸ್ಗಳು ಬೆಳ್ಕೊಂಡಿತ್ತು, ಅದನ್ನ ದಾಟಿ ಹೋಗಿ ಆ ಕಾಡಲ್ಲಿ ಹುಡುಕಬೇಕಿತ್ತು. ಯಾರು ಆ ಸಂದರ್ಭದಲ್ಲಿ ಆ ದಿವಸ ಅಲ್ಲಿ ಹುಡುಕಿದಂತ ಹದಿನೆಂಟು ಜನರಲ್ಲೂ ನಾನು ಮಾತಾಡ್ಸಿದ್ದೀನಿ. ನಾವು ಆ ನದಿಯನ್ನ ಏನು ಆ ತೊರೆಯನ್ನ ದಾಟೋಗಿ ಹುಡುಕಿಲ್ಲ, ಅಲ್ಲಿ ಅಕ್ಕ
ಇಡೀ ಕರ್ನಾಟಕದಾಗ ನೀನು ಮಾಸ್ಕ್ ತೆಗೆದ್ಬಿಟ್ಟು ನಿಮ್ಮ ಅಪ್ಪನ ತುಣ್ಣಕ್ಕೆ ಹುಟ್ಟಿದ್ರೆ ನೀನ್ ಡೈರೆಕ್ಟ್ ಆಗಿ ಓಡಾಡ ನೀನು.
ಪಕ್ಕದಲ್ಲೆಲ್ಲ ಹುಡುಕಿದೀವಿ ಅಂತೇಳಿ. ಯಾಕಂದ್ರೆ ಅವರು ಅವ್ರ ತಲೆಯಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಹುಡುಗಿ ರೇಪ್ ಅಂಡ್ ಮರ್ಡರ್ ಆಗಿದ್ದಾಳೆ ಅನ್ನೋ ಒಂದು ಸಣ್ಣ ಕಲ್ಪನೆ ಸಹ ಅವ್ರಿಗೆ ಇರಲಿಲ್ಲ. ಒಂದು ಎಲ್ಲೋ ಬರುವಾಗ ಬಿದ್ದುಬಿಟ್ಲೋ ಇನ್ನೇನೋ ಆಯ್ತು ಆ
ಯಾರು ಬಾಸು? ಆ ಬಾಸ್ ಅನ್ಸ್ಕೊಳ್ಳೋಕ್ಕೂ ಯೋಗ ಮತ್ತು ಯೋಗ್ಯತೆ ಬೇಕು.
ರೀತಿಯಲ್ಲಿ ಯೋಚನೆ ಮಾಡಿಕೊಂಡು ಹುಡುಕಿದ್ದಾರೆ. ಬಿಟ್ರೆ ಇವ್ರು ಹೇಳೋ ಪ್ರಕಾರ ಕಾಡು ಒಳಗಡೆ ಐನೂರು ಜನ ಹುಡುಕಿದೀವಿ, ಆರ್ನೂರು ಜನ ಹುಡುಕಿದೀವಿ.
ಓಕೆ.
ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ಯಾರೇ ಥರ್ಡ್ ಪಾರ್ಟಿ ಹೋಗಿ ಎನ್ಕ್ವೈರಿ ಮಾಡಲಿ, ಆ ಸನ್ನಿವೇಶ ಅವತ್ತು ಕ್ರಿಯೇಟ್ ಆಗೇ ಇರಲಿಲ್ಲ.
ನೋಡೋದು ಖುಷಿ ಪಡೋದು, ನೋಡೋದು ಖುಷಿ ಪಡೋದು.